ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸಫಲ ವಿಶೇಷತೆ ನೋಡಿ. ಮಾಸಫಲ ವಿಶೇಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳು ಕುಂಭರಾಶಿಯವರಿಗೆ ಯಾವ ರೀತಿ ಗ್ರಹಗಳ ಒಂದು ಬಲಾಬಲಗಳು ಇರುತ್ತೆ ಅನ್ನುವಂಥದ್ದನ್ನು ನೋಡೋಣ. ನೋಡಿ, ಈ ಒಂದು ಮೇ ತಿಂಗಳಲ್ಲಿ ಐದು ಗ್ರಹಗಳ ಬದಲಾವಣೆ ಇದೆ. ಅದರಲ್ಲೂ ಕೂಡ ಬುಧ ಗ್ರಹ ಮೂರು ಮನೆಗಳನ್ನು ಸಂಚಾರ ಮಾಡುವಂತಹ ಸ್ಥಿತಿ ಇರ್ತಕ್ಕಂತಹದ್ದು. ಹಾಗೆ ಯಾವ್ಯಾವ ದಿನಾಂಕಕ್ಕೆ ಈ ಗ್ರಹಗಳು ಬದಲಾವಣೆ ಆಗ್ತಾರೆ, ಆ ಬದಲಾವಣೆ ಆಗುವ ದಿನಾಂಕದಿಂದ ಯಾವ ರೀತಿ ಕೆಲಸ ಕಾರ್ಯಗಳು, ಕ್ರಿಯೆಗಳು ನಿಮ್ಮ ಒಂದು ಜೀವನದಲ್ಲಿ ಚೇಂಜಸ್ ಕಾಣಿಸ್ಕೊಳ್ಳುವಂತಹದ್ದು ಈ ತಿಂಗಳಲ್ಲಿ ನೋಡುವಂತಹದ್ದು ಇದೆ ಅಂದರೆ ನೋಡಿ, ಪ್ರಾರಂಭದಲ್ಲೇ ಕುಂಭರಾಶಿಯವರಿಗೆ ವಿಶೇಷವಾದಂತಹ ಪ್ರಯತ್ನ ಬಲ, ಪರಾಕ್ರಮ ಬಲ, ಮತ್ತು ನಿಮ್ಮ ಒಂದು ಭಾತೃಸ್ಥಾನದಲ್ಲಿ ಒಂದು ಯಾವುದೋ ಒಂದು ಕೆಲಸ ಕಾರ್ಯ ನಿಮಿತ್ತ ಒಂದು ಶ್ರೇಷ್ಠವಾದಂತಹ ಒಂದು ಆಕ್ಟಿವಿಟೀಸ್ ಬೆಳವಣಿಗೆಗಳು ಬರುತ್ತೆ. ಮತ್ತು ದಂಪತಿಗಳಿಗೆ ಒಂದು ಒಳ್ಳೆಯ ರೀತಿ ಸು ಸಂತೋಷಕರವಾದಂತಹ ಒಂದು ವಿಚಾರಗಳು, ಕೆಲವೊಂದು ಕೆಲಸಗಳನ್ನು ಜಯಿಸಿ ಆ ಒಂದು ಕೆಲಸದ ಮುಖೇನ, ಕಾರ್ಯ ಮುಖೇನ ಹಣಕಾಸಿನ ಒಂದು ವ್ಯವಹಾರ ಸೆಟ್ಲ್ಮೆಂಟ್ ಆಗಿ ದುಡ್ಡುಗಳು ಬರುವಂತಹ ಸಾಧ್ಯತೆ ನಿಮಗೆ ಪ್ರಾರಂಭದಲ್ಲೇ ಇದೆ. ಮೇ ಹದಿನಾಲ್ಕರ ನಂತರ ಸೂರ್ಯ ವೃಷಭ ರಾಶಿಗೆ ಸಂಚಾರ ಮಾಡ್ತಾನೆ. ಹಾಗಾಗಿ ನಿಮ್ಮ ಒಂದು ಸುಸ್ಥಾನದಲ್ಲಿ ಮನೆ ಕಡೆ ಬಹಳಷ್ಟು ಬದಲಾವಣೆ ತಂದ್ಕೊಂತೀರಾ, ಬದಲಾವಣೆಗಳು ಮಾಡಿಕೊಳ್ಳುವಂತಹ ಕ್ರಿಯೆಗಳು ನಡೆಯುವಂತಹದ್ದು ಇರುತ್ತೆ. ಇನ್ನು ಕುಜ ಸಂಚಾರದ ಪ್ರಕಾರ ನೋಡಿದ್ರೆ ವಿಶೇಷವಾಗಿ ನಿಮ್ಮ ಒಂದು ಪ್ರಯತ್ನಗಳು ಸ್ನೇಹಿತರ ಜೊತೆ, ಅಂದರೆ ಸಹಚರರ ಜೊತೆ, ನಂಬಿಕೆಸ್ಥರ ಜೊತೆ ಹದಿನೈದನೇ ತಾರೀಕುವರೆಗೂ ಮಾಡದಿರ ಇರ್ತಕ್ಕಂತಹದ್ದು ಒಳ್ಳೆಯದು. ಹಾಗಾಗಿ ಹದಿನೈದರವರೆಗೂ ಆ ರೀತಿ ಮಾಡೋದ್ರಿಂದ ಬಹಳಷ್ಟು ವೈಪರೀತ್ಯಗಳು ಬರುತ್ತೆ. ಹಾಗಾಗಿ ಒಂದು ಕುಜ ಮತ್ತು ಶನಿಯ ಪ್ರಭಾವ ಬರುವಂತಹ ಸಾಧ್ಯತೆ, ಸುಖ ನೆಮ್ಮದಿ ಕೆಡಿಸ್ಕೊಳ್ಳುವಂತಹ ಸ್ಥಿತಿ ಬರುವಂತಹದ್ದು. ವಿಶೇಷವಾಗಿ ಒಂದು ವೃತ್ತಿಯಲ್ಲೂ ಕೂಡ ಒತ್ತಡ, ಟೆನ್ಷನ್ಸು ಮತ್ತು ವೃತ್ತಿಯಲ್ಲಿರ್ತಕ್ಕಂತಹ ಸ್ನೇಹಿತರಿಂದ ಸ್ವಲ್ಪ ಅಡೆತಡೆಗಳು ಉಂಟಾಗುವಂಥದ್ದು. ನೀವು ಎಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇರ್ತೀರಾ, ವ್ಯಾಪಾರ ವ್ಯವಹಾರ ಮಾಡ್ತಾ ಇರ್ತೀರಾ, ಏನೋ ಒಂದು ಮಾಡ್ತಾ ಇರ್ತೀರಲ್ಲ ವ್ಯವಹಾರ, ಆ ಒಂದು ವಿಷಯದಲ್ಲಿ ಅಲ್ಲಿರ್ತಕ್ಕಂತಹ ಸ್ನೇಹಿತರು ಸ್ವಲ್ಪ ಎಡವಟ್ಟು ಮಾಡುವಂತಹದ್ದು, ನಂಬಿಕೆ ದ್ರೋಹ ಮಾಡುವಂತಹದ್ದು, ಅವ್ರಿಗೂ ನಿಮಗೂ ಒಂದು ಮಾನಸಿಕವಾಗಿ ಒಂದು ಕ್ಷಾರತ್ವ ಬರುವಂತಹದ್ದು ಉಂಟಾಗುತ್ತೆ. ಅದು ಹದಿನೈದರವರೆಗೂ ನಡೆಯುವಂತಹದ್ದಿರುತ್ತೆ. ಹದಿನೈದರ ನಂತರ ಬದಲಾವಣೆ ಆಗುತ್ತೆ. ಈ ರೀತಿ ಉಂಟಾದಾಗ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿ ಕೆಂಪು ಹೂವಿನ ಅಷ್ಟೋತ್ತರ ಮಾಡಿಸ್ಕೊಳ್ಳೋದ್ರಿಂದ ಈ ಒಂದು ವ್ಯತ್ಯಯ ವೈಪರೀತ್ಯ ನಿವಾರಣೆ ಆಗುತ್ತೆ. ಇನ್ನು ಬುಧ ಬದಲಾವಣೆ ನೋಡಿ, ಬುಧ ಗ್ರಹ ನಿಮ್ಮ ರಾಶಿಯಿಂದ ದ್ವಿತೀಯ ಸ್ಥಾನದಲ್ಲಿ ಮೀನರಾಶಿಯಲ್ಲಿರ್ತಕ್ಕಂತಹದ್ದು. ಹಾಗೆ ಆರನೇ ತಾರೀಕುವರೆಗೂ ಬುಧ ಮೀನರಾಶಿಯಲ್ಲಿ ನೀಚ ಸ್ಥಿತಿ ಸಂಚಾರ ಆಗ್ತಾ ಇದೆ. ಹಾಗಾಗಿ ಯಾವುದೇ ರೀತಿ ಒಂದು ವ್ಯವಹಾರಕ್ಕೆ, ಬಿಸ್ನೆಸ್ ವಿಚಾರಕ್ಕೆ ದುಡ್ಡು ಕಾಸು ನೀವು ಅವನಿಸೋದಾಗಲಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಖರ್ಚು ಮಾಡೋದಾಗಲಿ ಬೇಡ. ಹಾಗಾಗಿ ವ್ಯವಹಾರ ಹಾಳಾಗುವಂತಹದ್ದು, ಕೆಡಿಸ್ಕೊಳ್ಳುವಂತಹದ್ದಿದೆ. ಹಾಗಾಗಿ ಆರರ ನಂತರ ಪ್ರಯತ್ನಗಳು ಬದಲಾವಣೆ ಆಗುತ್ತೆ. ವಿಶೇಷವಾಗಿ ಮೇ ಆರರ ನಂತರ ನಿಮಗೆ ಒಂದು ಪ್ರಯತ್ನ ಕಾರ್ಯದಲ್ಲಿ ವ್ಯವಹಾರ ಒಂದು ಸೆಟಲ್ಮೆಂಟ್ ಆಗುತ್ತೆ. ಅದರಿಂದ ದುಡ್ಡು ಬರುವಂತಹದ್ದು, ಅದರಿಂದ ಕಾರ್ಯ ಅಭಿವೃದ್ಧಿ ಆಗುವಂತಹದ್ದು, ಬಿಸ್ನೆಸ್ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಬೆಳೆಗಳು ಬೆಳೆಯುವ ವಿಚಾರ ಆಗಿರ್ಬೋದು, ಈ ವಿಚಾರಗಳಲ್ಲಿ ನಿಮ್ಮ ಒಂದು ಪರಾಕ್ರಮ ಬದಲಾವಣೆ ಚೆನ್ನಾಗಿರುತ್ತೆ. ಜೊತೆಗೆ ಬುಧ ಮತ್ತು ಸೂರ್ಯ ಈ ಒಂದು ಮೇಷರಾಶಿಯಲ್ಲಿ ಯತಿಯಾಗೋದ್ರಿಂದ ವಿಶೇಷವಾಗಿ ಭಾತೃಕಾರಕರಲ್ಲಿ ಬಲಾಬಲಗಳು, ಅನುಕೂಲತೆಗಳು ಲಭಿಸುತ್ತೆ ಲಭಿಸುತ್ತೆ. ಇನ್ನು ಗುರು ಬದಲಾವಣೆ ನೋಡಿ, ಗುರು ಬಂದು ವಿಶೇಷವಾಗಿ ನಿಮಗೆ ಚತುರ್ಥ ಭಾಗದಲ್ಲಿ ಇನ್ನೂ ಸ್ವಲ್ಪ ಸ್ವಸ್ಥಾನ, ಮನೆ ಕಡೆ ಸ್ವಲ್ಪ ಅನುಕೂಲಗಳು ಮಾಡುವಂಥ ಪ್ರಯತ್ನದಲ್ಲಿದ್ದರೆ. ಇನ್ನು ಮೇ ಹದಿನೈದರ ನಂತರ ವಿಶೇಷವಾಗಿ ಪೂರ್ವ ಪುಣ್ಯ ಬಲ ಪ್ರಾಪ್ತಿಗಳಾಗುವಂಥದ್ದು, ಬಿಸ್ನೆಸ್ಗಳ ಕೈ ಹಾಕುವಂಥದ್ದು, ಭೂಮಿ ವ್ಯವಹಾರದಲ್ಲಿ ಬದಲಾವಣೆ ತಲ್ ತಂದುಕೊಳ್ಳುವಂತಹದ್ದು, ನಿಮ್ಮ ಪ್ರಾಪರ್ಟಿಗಳಲ್ಲಿ ನೀವು ಇನ್ನೂ ಮತ್ತಷ್ಟು ಒಂದು ಅವಕಾಶಗಳಂದರೆ ಭೂಮಿ ಇದ್ದರೆ, ಪ್ರಾಪರ್ಟಿ ಇದ್ದರೆ ಅದರಲ್ಲಿ ರೆಂಟ್ ಬರೋ ಥರ ಒಂದು ಬಿಲ್ಡಿಂಗ್ ಕಟ್ಟೋದಾಗಲಿ ಅಥವಾ ಬಿಸ್ನೆಸ್ ಕನ್ವರ್ಷನ್ ಮಾಡೋದಾಗಲಿ, ಈ ರೀತಿಯ ಬದಲಾವಣೆಗೆ ಯೋಗ ಬಲಗಳು ಚೆನ್ನಾಗಿರುತ್ತೆ. ಮತ್ತು ಯಾರೆಲ್ಲ ಶ್ರಮಿಕರಿದ್ದೀರಾ ಅಂತಹವ್ರಿಗೆಲ್ಲ ಶ್ರೇಷ್ಠವಾದಂತಹ ಒಂದು ಸಮಯ. ಮತ್ತು ನಿಮ್ಮ ರಾಶಿಯವರಿಗೆ ಇನ್ನು ಒಂದು ವರ್ಷಗಳ ಕಾಲ ಗುರುಬಲ ಇರೋದರಿಂದ ನಿಮ್ಮ ಅಂದ್ಕೊಂಡಿದ್ದೆಲ್ಲ ಜಯಿಸುವಂತಹದ್ದಕ್ಕೆ ಶ್ರೇಷ್ಠ ಫಲಾಫಲಗಳು ಗುರುಬಲ ಕೊಟ್ಟು ಬಿಡುತ್ತೆ. ಇನ್ನು ಶುಕ್ರ ನೋಡಿ, ದ್ವಿತೀಯ ಸ್ಥಾನದಲ್ಲಿ ಉಚ್ಚ ಸ್ಥಿತಿಯಲ್ಲಿದ್ದಾನೆ ಮೀನರಾಶಿಯಲ್ಲಿ ಶುಕ್ರ. ಹಾಗೆ ವಿಶೇಷವಾಗಿ ಮನೆ ಕಡೆಯಿಂದ ಸ್ವಲ್ಪ ದುಡ್ಡು ಬರುವಂತಹದ್ದು ಮತ್ತು ಯಾವುದೋ ಒಂದು ಭಾಗ್ಯ ಪ್ರಯತ್ನಗಳು, ಅಂದರೆ ಯಾವಾಗಲೂ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಯಾವಾಗಲೂ ಸೆಟಲ್ಮೆಂಟ್ ವ್ಯವಹಾರಗಳಾಗಿರುತ್ತೆ. ಈಗ ಅದರಿಂದ ದುಡ್ಡು ಬರುವಂತಹ ಒಂದು ಸದವಕಾಶ ನೀವು ಈ ಒಂದು ತಿಂಗಳಲ್ಲಿ ನೋಡ್ತೀರಾ. ಅದು ಹದಿನಾರನೇ ತಾರೀಕುವರೆಗೂ ದೀರ್ಘಕಾಲಿಕವಾಗಿ ಇರ್ತಕ್ಕಂತಹ ಈ ಒಂದು ಸೆಟ್ಲ್ಮೆಂಟ್ಸು ಈಗ ಸೆಟ್ಲಾಗಿಬಿಡುವಂತಹ ಒಂದು ಸಾಧ್ಯತೆ, ಅವಕಾಶ ನಿಮ್ಮದಾಗಿರುತ್ತೆ. ಹದಿನಾರರ ನಂತರ ಆ ಒಂದು ವ್ಯವಹಾರಗಳು ಸ್ವಲ್ಪ ಮಂದಗತಿ ಸ್ಥಿತಿ ಇರುತ್ತೆ, ಹೆಚ್ಚಾಗಿ ವ್ಯವಹಾರಗಳಾಗೋದಿಲ್ಲ. ಅವಾಗ ಸ್ವಲ್ಪ ಬುಧನ ಸ್ಥಿತಿಯ ವೈಪರೀತ್ಯ ಕಾಣಿಸುತ್ತೆ, ಶುಕ್ರನಿಗೆ ಫಲ ಕೊಡೋದಿಲ್ಲ. ಹಾಗಾಗಿ ಮಹಾವಿಷ್ಣುವಿನ ದರ್ಶನ ಮಾಡಿ, ಆ ಸಮಯದಲ್ಲೂ ಕೂಡ ಶುಭ ಫಲ ಸಿಗುತ್ತೆ. ಇನ್ನು ಶನಿ ಸಂಚಾರ ನೋಡಿದ್ರೆ ನಿಮ್ಮ ರಾಶಿಯಿಂದ ದ್ವಿತೀಯ ಸ್ಥಾನಕ್ಕೆ ಹೋಗಿದ್ದಾನೆ. ಸುಮಾರು ಐದೂವರೆ ವರ್ಷ ಐದು ವರ್ಷಗಳಿಂದ ಇರ್ತಕ್ಕಂಥ ಸಾಡೆ ಸಾತ್ ಇನ್ನು ಮುಂದೆ ಕೂಡ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಹಾಗಾಗಿ ಮುಂದೆ ಈಗ ನಿಮ್ಮ ದ್ವಿತೀಯ ಸ್ಥಾನಕ್ಕೆ ಹೋಗಿದ್ರಿಂದ ಇಷ್ಟು ದಿನ ಐದು ವರ್ಷಗಳಿಂದ ತುಂಬ ಸಂಕಷ್ಟಗಳು, ಪ್ರೆಷರು, ಟೆನ್ಷನ್ನು, ಒತ್ತಡ ಬಿದ್ದಿದ್ದೇ ಹೇಳಿರ್ತೀರ. ಈಗ ಒಂದು ವಿವಿಧ ರೀತಿಯ ಹಣಕಾಸಿನ ಸೌಲಭ್ಯಗಳು ಒದಗಿ ಬರುವಂತಹದ್ದು, ವಿವಿಧ ರೀತಿಯ ಕ್ರಿಯೆಗಳು, ಒಂದು ಆಕ್ಟಿವ್ ಆಗ್ತೀರಾ, ಸ್ವಲ್ಪ ನೀವು ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತೀರಾ. ಸೊ ಇಷ್ಟು ದಿನ ನೀವು ತುಂಬ ಸೊ ಸ್ಥಿರವಾಗಿರ್ತಕ್ಕಂಥವರು ಇವಾಗ ಸ್ವಲ್ಪ ಮೂಮೆಂಟ್ಸ್ ಸಿಗತ್ತೆ. ಅಂದರೆ ಮುಂದುವರಿಸುವಂಥ ಕಾರ್ಯಗಳಿಗೆ ಕೈ ಹಾಕ್ತೀರಾ, ಓಡಾಟ ಜಾಸ್ತಿ ಮಾಡ್ತೀರಾ, ಒಡನಾಟ ಬೆಳವಣಿಗೆ ಜಾಸ್ತಿ ಆಗುತ್ತೆ, ದುಡ್ಡು ಕಾಸು ಚಟುವಟಿಕೆಗಳು ಆಕ್ಟಿವ್ ಆಗುತ್ತೆ. ಇದೆಲ್ಲ ಕೂಡ ತುಂಬ ಶುಭಫಲವಾಗಿ ಕೊಡ್ತಾನೆ ಶನಿ. ಇನ್ನು ನಿಮಗೆ ದ್ವಿತೀಯದಲ್ಲಿರ್ತಕ್ಕಂಥ ರಾಹು ನಿಮ್ಮ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ರಾಶಿಗೆ ಬಂದಾಗ ನೋಡಿ, ರಾಹು ರಾಹು ಅಂತಂದ್ರೇ ಪಿತೃದೇವರುಗಳು, ಹಾಂ ಮತ್ತು ಸೊ ಆದಿದೇವತೆ ಬಂದು ದುರ್ಗಾ ಶಕ್ತಿ ಮಾತೆ. ಹಾಗಾಗಿ ರಾಹು ಪ್ರಭಾವ ನಿಮ್ಮ ರಾಶಿಗೆ ಬಂದಾಗ ಸ್ವಲ್ಪ ಹೆಡ್ ಪ್ರೆಷರ್ ಜಾಸ್ತಿ ಇರುತ್ತೆ, ತಲೆನೋವುಗಳು ಜಾಸ್ತಿ ಇರುತ್ತೆ, ದೈಹಿಕವಾಗಿ ಆಲಸ್ಯ ಆಗುವಂತಹದ್ದು, ದೃಷ್ಟಿ ಆಗುವಂತಹದ್ದು ಇವೆಲ್ಲ ಕೂಡ ಆಗತ್ತೆ. ಮತ್ತು ನಿಮಗೆ ಕೇತು ಕೂಡ ಅಷ್ಟಮದಲ್ಲಿರ್ತಕ್ಕಂಥ ಕೇತು ಸ್ವಲ್ಪ ಹೆಲ್ತ್ ರಿಲೇಟೆಡ್ ಎಡವಟ್ಟುಗಳು ಮಾಡಿರುತ್ತೆ. ಈಗ ಹದಿನೆಂಟನೇ ತಾರೀಕು ಮೇಗೆಲ್ಲ ಸೊ ನಿಮ್ಮ ರಾಶಿಯಿಂದ ಸಪ್ತಮಕ್ಕೆ ಬರ್ತಾ ಇರ್ತಕ್ಕಂಥದ್ದು ಸಿಂಹರಾಶಿಗೆ. ಹಾಗಾಗಿ ರಾಹುಕೇತುಗಳ ದೃಷ್ಟಿ ಮತ್ತು ಸಂಚಾರ ನಿಮ್ಮ ರಾಶಿ ಮೇಲೆ ಇರೋದ್ರಿಂದ ನೀವು ಇನ್ನು ಮುಂದೆ ಒಂದೂವರೆ ವರ್ಷಗಳ ಕಾಲ ಶ್ರೀಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಪರಿಹಾರ ಮಾಡೋದ್ರಿಂದ ಯಾವುದೇ ರೀತಿ ವ್ಯತ್ಯಯಗಳು ವೈಪರೀತ್ಯಗಳು ಬರೋದಿಲ್ಲ. ಈ ಒಂದು ರಾಹುಕೇತು ಸರ್ಪದೋಷದ ಪ್ರಭಾವ ನಿವಾರಣೆ ಆಗುತ್ತೆ, ವೈಪರೀತ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ನೀವು ಈ ಪರಿಹಾರ ಮಾಡಬೇಕಾಗಿರುತ್ತೆ. ನೋಡಿ, ಯಾರೆಲ್ಲ ಈ ಒಂದು ಮೇ ಒಂದನೇ ತಾರೀಕಿಂದ ಹನ್ನೊಂದನೇ ತಾರೀಕು ಈ ಮಧ್ಯಕಾಲದಲ್ಲಿ ಜನಿಸುವಂತಹ ನವಜಾತ ಶಿಶುಗಳಿಗೆ ಕಾಲಸರ್ಪ ದೋಷ ಬಂದಿರುತ್ತೆ. ಇನ್ನು ಇದುವರೆಗೂ ಜನಿಸಿರ್ತಕ್ಕಂತಹ ಹಿರಿಯರು ದೊಡ್ಡವರು ಯಾರೆಲ್ಲ ಜಾತಕದಲ್ಲಿ ಕಾಲಸರ್ಪ ದೋಷ ಇದೆಯೋ ಅಂತಹ ಅವರು ಈ ದಿನಗಳಲ್ಲಿ ಕಾಲಸರ್ಪ ದೋಷಕ್ಕೆ ಪರಿಹಾರ ಶಾಂತಿ ಮಾಡೋದ್ರಿಂದ ಕಾಲಸರ್ಪ ಯೋಗ ಪ್ರಾಪ್ತಿ ಪಡೆಯಬಹುದು. ಇದರಿಂದ ತುಂಬಾ ಅಧಿಕಾರಿ ಪ್ರಾಪ್ತಿ, ಐಶ್ವರ್ಯ ಪ್ರಾಪ್ತಿ, ಆಯುರ್ ಆರೋಗ್ಯ ಯೋಗ ಪ್ರಾಪ್ತಿಗಳೆಲ್ಲವೂ ಕೂಡ ಈ ಒಂದು ಕಾಲಸರ್ಪ ದೋಷ ಹೊರಟೋಗಿ ಯೋಗ ಪ್ರಾಪ್ತಿ ಲಭಿಸಿಬಿಡುತ್ತೆ. ಒಂದು ಒಂದು ಅದೃಷ್ಟದ ಸಮಯ, ಅದೃಷ್ಟದ ಕಾಲ. ಈ ಸಮಯದಲ್ಲಿ ಪರಿಹಾರ ಆಗಬೇಕು, ಮಾಡಬೇಕು. ಈ ಸಮಯ ಶ್ರೇಷ್ಠವಾದಂತಹ ಕಾಲಮಾನ ಆಗಿರುತ್ತೆ ಈ ಒಂದು ಕಾಲಸರ್ಪ ದೋಷ ಪರಿಹಾರಕ್ಕೆ. ಹಾಗಾಗಿ ನಿಮ್ಮ ರಾಶಿಯವರಿಗೆ ನಿಮ್ಮ ಇಷ್ಟ ದೇವರ ಒಂದು ಸದಾಕಾಲ ನಿಮ್ಮ ಮೇಲೆ ಆಶೀರ್ವಾದ, ಅನುಗ್ರಹ ಒಳ್ಳೆ ರೀತಿ ಇರಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.